ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಓಹೋ ಹೋ, ದಂಡಿ ಸಾಹೇಬ್ರು ಇಲ್ಲಿವರೆಗೆ ಬಂದಿದ್ದಾರೆ. ಅದು ಯಾರು ಇಲ್ದಿದ್ದಾಗ.
ನನ್ನ ಸ್ನೇಹಿತ ಮನೆ ಕಟ್ತಾ ಇದ್ದಾನೆ. ಸ್ಲಾಬ್ ಬೇಡ, ಹಂಚಿನ ಮನೆ ಮಾಡೋಣ ಅಂತಿದ್ದಾನೆ. ನಿಮಗೆ ಹೇಗೂ ಹಂಚಿನ ವ್ಯಾಪಾರಿಗಳೆಲ್ಲ ಪರಿಚಯ ಇದ್ದಾರಲ್ಲ, ಹಾಗಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿ ಬಂದೆ.
ವಿಷಯ ಬರೀ ಹಂಚಿಂದು ಅನಿಸ್ತಾ ಇಲ್ವಲ್ಲ?
ಓ, ಮತ್ತೇನಂತ ಅನ್ನಿಸ್ತಿದೆ?
ದಂಡಿ ಇನ್ನೊಬ್ರಿಗೆ ಸಹಾಯ ಮಾಡೋದು ತುಂಬಾ ದೂರದ ಮಾತು. ಅಂಥದ್ರಲ್ಲಿ ಮನೆ ಕಟ್ತಾ ಇರೋ ಸ್ನೇಹಿತರಿಗೆ ಸಹಾಯ ಮಾಡ್ತಾನ.
ಮನೆಗೆ ಯಾರೋ ಹೊಸ ಗೆಸ್ಟ್ ಬಂದಿಯಾರಂತೆ, ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಓ, ಈಗ ವಿಷಯ ಹೊರಗೆ ಬರ್ತಾ ಇದೆ. ಆದ್ರೆ ಹೊರಗಿಂದ ಬಂದವ್ರ ವಿಷಯ ನಿಮಗೆ ಯಾರು ಹೇಳಿದ್ದು ಅಂತ ಗೊತ್ತಾಗ್ಲಿಲ್ಲ.
<laughs> ತೊಂದ್ರೆನೆ ತಗೊಂಬೇಡಿ, ಅದು ಗೊತ್ತಾಗೋದೂ ಇಲ್ಲ.
ನಮ್ಮನೆ ಬಗ್ಗೆ ನಮ್ಗೆ ಇಲ್ದೇ ಇರೋ ಟೆನ್ಷನ್ ಬೇರೆಯವ್ರಿಗೆ ಯಾಕೆ?
ಊರೇ ನಮ್ದು ಅಂತ ಆದ್ಮೇಲೆ ಊರಿಗೆ ಬಂದವ್ರ ಬಗ್ಗೆ ನಾವು ತಿಳ್ಕೊಬೇಕಲ್ವಾ?
ಊರೇ ಬೇರೆ, ಮನೆನೇ ಬೇರೆ ಅಲ್ವಾ ದಂಡಿ?
ಊರಲ್ಲೇ ಮನೆ ಇರೋದು ಅಲ್ವಾ ಶೇಷಣ್ಣ?
ಸರಿ, ಏನಪ್ಪ ಈಗ ಏನ್ ಬೇಕು ನಿಂಗೆ?
ಹಂಚು ಹೊಂಚು ಸಂಚು ಎಲ್ಲ ನೀವೇ ಹೇಳಬೇಕು.
ನೋಡಪ್ಪ, ನನಗೆ ಯಾರು ಹಂಚಿನವರು ಗೊತ್ತಿಲ್ಲ, ನಾನು ಯಾರ ಬಗ್ಗೆನೂ ಹೇಳೋದಿಲ್ಲ.
ನೋಡಿ ಶೇಷಣ್ಣ, ನಿಮ್ಮನೆ ನಿಮ್ಮಿಷ್ಟ ನಿಮ್ಮ ಕಷ್ಟ. ಯಾರನ್ನಾದ್ರೂ ತಂದಿಟ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಆದರೆ ಊರು ಉಸಾಬರಿಗೆ ಮಾತ್ರ ಬರಬಾರ್ದಷ್ಟೇ.
ಊರು ಉಸಾಬರಿ ತಲೆ ಹಾಕೋ ಅಭ್ಯಾಸ ನನಗೂ ಇಲ್ಲ, ನನ್ನ ಮನೇಲೂ ಯಾರಿಗೂ ಇಲ್ಲ.
ಅತಿಥಿಯಾಗಿ ಬಂದವನು ಅತಿಥಿಯಾಗೇ ಇರಬೇಕು. ಊರಲ್ಲೆಲ್ಲ ಓಡಾಡಿ ಇನ್ಫಾರ್ಮೇಶನ್ ತಗೊಂಡ್ರೆ ತಿಥಿ ತಿಥಿಯಾಗಿ ಬಿಡುತ್ತೆ.
ನೋಡಪ್ಪ ದಂಡಿ, ನಮ್ಮನೇಲಿ ಉಳ್ಕೊಂಡಿದ್ದಾನೆ ಅಂದ ಮಾತ್ರಕ್ಕೆ ನನಗೂ ಅವನಿಗೆ ಸಂಬಂಧ ಇದೆ ಅಂತಲ್ಲ, ಗೊತ್ತಾಯ್ತಾ?
ನಂಗೆ ಗೊತ್ತಾಯ್ತು. ಅತಿಥಿಯಾಗಿ ಬಂದವನಿಗೆ ಗೊತ್ತು ಮಾಡಿ. ಅಧಿಕ ಪ್ರಸಂಗ ಮಾಡ್ತಾ ಇದ್ರೆ ಪಾತಾಳ ಪುಷ್ಪ ಹುಡ್ಕೊಂಡು ಬಂದವರು ಪಾತಾಳ ಸೇರ್ಬೇಕಾಗತ್ತೆ.
ದಂಡಿ, ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು ಅಂತ ತುಂಬ ದಿನದಿಂದ ಆಲೋಚನೆ ಮಾಡ್ತಿದ್ದೆ, ಕೇಳಲ?
ಪ್ರಶ್ನೆ ಕೇಳಿ, ಉತ್ತರ ಕೊಡೋದು ಬಿಡೋದು ಆಮೇಲೆ ನೋಡೋಣ.
ಮೂರು ವರ್ಷದ ಹಿಂದೆ ಇನ್ಸ್ಪೆಕ್ಟರ್ ನಂಜುಂಡಪ್ಪನವ್ರು ಇದ್ರಲ್ಲ, ಅವ್ರ ಬಗ್ಗೆ ಏನಾದರೂ ಗೊತ್ತಾ ನಿಂಗೆ ದಂಡಿ?
ನೀವು ಸಂಬಂಧ ಇಲ್ದಿರೋ ವಿಷಯದ ಬಗ್ಗೆ ನನ್ನ ಕೈಲಿ ಕೇಳ್ತಾ ಇದ್ದೀರಾ? ನಾನು ಬರ್ತೀನಿ.
ಓಡಿ ಹೋಗ್ಬಿಟ್ಟ, ಓಡಿ ಹೋಗ್ಬಿಟ್ಟ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಯಾರು ಇಲ್ದಿದ್ದಾಗ ಬಂದು ಹೋಗಿದ್ದಾನೆ ಅಂದರೆ ಏನು ಕತೆ?
ರತ್ನ, ನೀನ್ ಏನೇನೋ ಯೋಚನೆ ಮಾಡ್ಬೇಡ, ಏನೂ ಆಗಲ್ಲ, ನೀ ಸುಮ್ಮನೆ ಇದ್ಬಿಡು.
ಓ, ಎಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಾ ಈ ರಾತ್ರಿ ಆದ್ಮೇಲೂ? ಈ ಯಾರನ್ನು ಕಾಯ್ತಾ ಇದ್ದೀರಿ? ಯಾರು ಬರ್ತಾರಾ?
ಎಲ್ಲೋಗಿದ್ದೆ ಇಷ್ಟೊತ್ತು? ಹೇಳಪ್ಪ, ನಿನ್ಗೆ ಕೇಳ್ತಾ ಇರೋದು, ಎಲ್ಲೋಗಿದ್ದೆ?
ಸಾರ್, ಏನು ಹೇಳ್ತಿದ್ದೀರಾ ಸಾರ್? ನಾವು ಬಂದಿರೋದು ಯಾಕೆ ಅಂತ ಮರ್ತ್ಬಿಟ್ರಾ ಸಾರ್?
ನೋಡಪ್ಪ, ನಿನ್ನ ಕಂತೆ ಪುರಾಣ ಎಲ್ಲ ನನಗೆ ಬೇಕಾಗಿಲ್ಲ, ಎಲ್ಲಿ ಹೋಗಿದ್ದೆ ಹೇಳು.
ಸಾರ್, ನಾನು ಪಾತಾಳ ಪುಷ್ಪ ಹೂ ಹುಡ್ಕೋಕೆ ಬಂದಿದ್ದಲ್ವಾ ಸಾರ್? ಎಲ್ಲೆಲ್ಲೋ ಸುತ್ತಾಡಿದೆ, ಎಲ್ಲೂ ಸಿಗ್ಲಿಲ್ಲ ಸಾರ್.
ನೋಡಪ್ಪ, ನೀ ನಿಜವಾಗ್ಲೂ ಹೂ ಹುಡ್ಕೋದಕ್ಕೆ ಬಂದಿದ್ದು ಹೌದಾ?
ಯಪ್ಪ, ಎಲ್ಲರಿಗೆ ಯಾಕೆ ನನ್ನ ಮೇಲೆ ಡೌಟು ಸಾರ್? ಯಾಕೆ ಸರ್ ನನ್ನ ಮೇಲೆ ಡೌಟು?
ನೋಡಪ್ಪ, ನೀನು ಯಾಕೆ ಬಂದಿದೀಯ ಅಂತ ಇದ್ದ ವಿಷಯ ಹೇಳಿಬಿಡು, ಇಲ್ಲಾಂದರೆ ಇಲ್ಲಿದ್ದವರಿಗೆಲ್ಲ ಸಮಸ್ಯೆ ಆಗತ್ತೆ. ಈ ಊರು ಅಷ್ಟು ಸರಿ ಇಲ್ಲ.
ಅಯ್ಯೋ ರತ್ನಮ್ಮ, ನೀವೇನು ಹೇಳ್ತಾ ಇದ್ದೀರಾ? ನೀವೇನಾಗಿದೆ ಅಂತ ಸರಿಯಾಗಿ ಹೇಳ್ತೀರಾ?
ಈ ಊರಿನ ರೌಡಿಗಳೆಲ್ಲ ನಿಮ್ಮಿಂದ ನಮ್ಮನೆಗೆ ಬರಂಗಾಯ್ತು.
ಏನು ರೌಡಿಗಳ ನನ್ನ ನೋಡ್ಕೊಂಡು?
ಹ್ಞೂ ಕಣಪ್ಪ, ನಮ್ಮನೆಗೆ ಈಗ ಯಾರ್ಯಾರೋ ಬರಂಗಾಗಿದೆ.
ಮಹಾಬಲ ದಂಡಿ ಬಂದಿದ್ದ.
ಆ ದಂಡಿ ಯಾರು ಸರ್ ಅದು?
ನೋಡಪ್ಪ, ನೀನ್ ನೋಡಿದ್ರೆ ಅವ್ರ ಬಗ್ಗೆ ನಮ್ಮ ಹತ್ರನೇ ಕೇಳ್ತೀಯ, ಆದರೆ ಅವ್ರು ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಹೆಂಗಿದು?
ಅಯ್ಯೋ, ನನ್ನ ಬಗ್ಗೆ ತಿಳ್ಕೊಂಡಿದ್ದಾನ? ಅದು ಯಾರು ಸರ್?
ಈ ಊರಲ್ಲಿ ಲಕ್ಷ್ಮೀನಾರಾಯಣ ಕಟಾರೆ ಅಂತಿದ್ದಾರೆ, ಅವ್ರ ಕಡೆಯವ್ರು ಇವನು.
ಓ, ಈ ಹಳ್ಳಿಲೂ ಇದೆಲ್ಲ ನಡೆಯುತ್ತಾ?
ನೋಡಪ್ಪ, ತಮಾಷೆ ವಿಷಯ ಅಲ್ಲ ಇದು. ನೀನು ಯಾಕೆ ಬಂದಿದ್ಯಾ ನಿಜ ಹೇಳು, ಇಲ್ಲ ಅಂದರೆ ನಾಳೆನೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು.
ಸತ್ಯವಾಗಿ ಹೇಳ್ತೀನಿ, ನನ್ನ ಕಟಾರೆ ದಂಡಿ ಯಾರೂ ಗೊತ್ತಿಲ್ಲ ಸರ್. ನಾನು ಪಾತಾಳ ಪುಷ್ಪ ಹುಡ್ಕೊಂಡು ಬಂದಿದ್ದೀನಿ.
ಮತ್ತೆ ಊರಲ್ಲಿ ಅವ್ರ ಬಗ್ಗೆ ಏನೇನೋ ವಿಚಾರಿಸಿದ್ಯಂತೆ ನೀನು?
ಓ ಅದಾ, ಈ ಊರಲ್ಲಿ ಯಾರ್ಯಾರಿದ್ದಾರೆ ಏನು ಎಂತ ಅಂತ ವಿಚಾರಿಸ್ತಿದ್ದೆ ಅಷ್ಟೇ.
ನೋಡು, ಸುಮ್ಮನೆ ಕೇಳಿದ್ರೆ ಕಟಾರೆಯವರೆಗೆ ಆ ವಿಷಯ ಹೋಗೋದಿಲ್ಲ. ನೀನು ಅವ್ರ ಬಗ್ಗೆ ಯಾಕೆ ವಿಚಾರಿಸ್ತಾ ಇದೀಯಾ? ಯಾರು ನೀನು? ಈ ಊರಿಗೆ ಯಾಕೆ ಬಂದಿದ್ಯಾ?
ಅಯ್ಯೋ ಸಾರ್, ಸತ್ಯ ಹೇಳ್ತೀನಿ ಸಾರ್, ನಾನು ಅವ್ರ ಬಗ್ಗೆ ವಿಚಾರಿಸಲೇ ಇಲ್ಲ. ಪಾತಾಳ ಪುಷ್ಪ ಎಲ್ಲಿ ಸಿಗುತ್ತೆ ಅಂತ ಕೇಳಿದೆ ಅಷ್ಟೇ. ಈ ಊರಲ್ಲಿ ಯಾರ್ಯಾರು ಶ್ರೀಮಂತರು ಇದ್ದಾರೆ ಅಂತ ವಿಚಾರಿಸ್ತಾ ಇದ್ದೆ. ಒಂದಿಬ್ರು ಹೇಳಿದ್ರು, ಕಟಾರೆ ಹೆಸರು ಹೇಳಿದ್ರು. ಅವ್ರದ್ದೇನೋ ಶಾಂತಿವನ ಇದೆಯಂತಲ್ಲ, ಆ ಎಸ್ಟೇಟಲ್ಲಿ ಏನಾದ್ರು ಪಾತಾಳ ಪುಷ್ಪ ಸಿಗ್ಬೋದು ಅಂತ ಹೋಗೋಣ ಅಂತ ಇದ್ದೆ. ಅಷ್ಟರಲ್ಲಿ ಇಷ್ಟೆಲ್ಲ ನಡೆದೋಯ್ತು.
ನೋಡಪ್ಪ, ಈ ಊರಲ್ಲಿ ಯಾರ ವಿಚಾರಕ್ಕೆ ಬೇಕಾದ್ರೂ ಹೋಗು, ಆದ್ರೆ ಆ ಕಠಾರೆ ವಿಚಾರಕ್ಕೆ ಮಾತ್ರ ಹೋಗ್ಬೇಡ.
ಯಾರು ಈ ಕಟಾರೆ? ಅವ್ರು ಏನ್ ಕೆಲಸ ಮಾಡ್ತಾರೆ?
ಲಕ್ಷ್ಮೀನಾರಾಯಣ ಕಟಾರೆ ಅಂತ ಆಗರ್ಭ ಶ್ರೀಮಂತ. ಸಿನಿಮಾ ಥಿಯೇಟ್ರು, ಕಾಂಪ್ಲೆಕ್ಸು, ಪ್ಲಾಜಾ, ಬೇರೆ ಊರುಗಳಲ್ಲಿ ಬೇಕಾದಷ್ಟು ಆಸ್ತಿ ಇದೆ. ಮನುಷ್ಯ ತುಂಬ ಕೆಟ್ಟ ಮನುಷ್ಯ, ದುಷ್ಟ ಬುದ್ಧಿ.
ಓ ಹಾಗೋ ಇದು.
ನೋಡಪ್ಪ, ಇನ್ನು ಮೇಲೆ ನೀನು ಅವ್ರ ಸುದ್ದಿ ಹೋಗದೆ ಇರೋದೇ ಒಳ್ಳೇದು. ಬಂದು ಕೆಲಸ ಮುಗಿಸ್ಕೊಂಡು ಆದಷ್ಟು ಬೇಗ ಊರ್ ದಾರಿ ಹಿಡಿ. ನೀನೇನೆ ಅವನ ಕತೆ ಕೇಳ್ತಾ ಕೂತಿದ್ಯಾ? ಏ ನಂದಕುಮಾರ, ಬಾ ಹೋಗೋಣ.
ಏನೂ ಕೇಳ್ದೇನೆ ಏನೋ ಕೇಳ್ದೆ ಅಂತ ತಿಳ್ಕೊಂಡಿದಾರಲ್ಲ, ಹಾಗಾದ್ರೆ ಈ ಊರಲ್ಲಿ ಎಷ್ಟು ಸೀಕ್ರೆಟ್ ಇರ್ಬೇಡ ಅವ್ರದ್ದು.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.